ಅಸ್ಸಾಂ ವಿಧಾನಸಭಾ ಚುನಾವಣೆಗೆ DKShi ಅಧಿಕೃತವಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಚುನಾವಣಾ ಜವಾಬ್ದಾರಿಯನ್ನ ವಹಿಸಿಕೊಂಡ ನಂತರ ಮೊದಲ ಬಾರಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಅಸ್ಸಾಂನ ರಾಜಧಾನಿ ಗುವಾಹಟಿಯಲ್ಲಿ ಇವತ್ತು ಕಾರ್ಯಕಾರಿಣಿ ಇದೆ. ಈ ಕಾರ್ಯಕಾರಿಣಿಯಲ್ಲಿ ಭಾಗಿಯಾಗೋದಕ್ಕೆ ತೆರಳಿದ್ದಾರೆ dk shivakumar ಅವರು. ಚುನಾವಣೆ ಗೆಲ್ಲುವ ತಂತ್ರಗಾರಿಕೆ ಕುರಿತು ಇವತ್ತು ಒಂದು ಮಹತ್ವದ ಸಭೆ ಇದೆ. ಹೆಂಗೆ ಚುನಾವಣೆಯನ್ನ ಎದುರಿಸಬೇಕು, ಯಾವ ರೀತಿಯಾಗಿ ಚುನಾವಣೆಯಲ್ಲಿ ಸ್ಟ್ರಾಟರ್ಜಿಗಳನ್ನ ಮಾಡ್ಬೇಕು, ಗೆಲ್ಲುವಂತ ನಿಟ್ಟಿನಲ್ಲಿ ಏನ್ ಪ್ರಯತ್ನಗಳನ್ನ ಪಡಬೇಕು ಅಂತ ಅದಕ್ಕೆ ಅಂತ ಅವರೊಂದು ಮೀಟಿಂಗ್ ಇಟ್ಕೊಂಡಿದ್ದಾರೆ. ತಂತ್ರಗಾರಿಕೆ ಕುರಿತು ಒಂದು ಮೀಟಿಂಗ್ ಇಟ್ಕೊಂಡಿರೋದು ಸಹಜವಾಗಿ ಮಹತ್ವ ಅಲ್ವಾ? ಸೊ ಹಾಗಾಗಿ ಇದೊಂದು ಮೊದಲ ಸಭೆ ಕೂಡ ಅಧಿಕೃತವಾಗಿ ಅವರು ಅಟೆಂಡ್ ಮಾಡ್ತಾ ಇರೋದು, ಭೇಟಿಯನ್ನು ಕೊಡ್ತಾ ಇದ್ದಾರೆ. ಅಸ್ಸಾಂನಲ್ಲಿ ಕಾಂಗ್ರೆಸ್ಗೆ ಪೂರಕ ವಾತಾವರಣ ಇದೆ ಅನ್ನೋದೊಂದು ಚರ್ಚೆ ಕೂಡ ಇದೆ. ಹಂಗಾಗಿನೇ ಡಿ ಕೆ ಶಿಗೆ ತಂತ್ರಗಾರಿಕೆಯ ಹೊಣೆಯನ್ನ ವಹಿಸಿದ್ದಾರೆ ಎ ಸಿ ಸಿ ಅನ್ನೋದು ಪ್ರಶ್ನೆ ಇದೆ. ಅಥವಾ ಆ ಸ್ವಲ್ಪ ಮಟ್ಟಿಗೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆಯಲ್ಲ ಬೆಳವಣಿಗೆಗಳು, ಕುರ್ಚಿ ಬದಲಾವಣೆ, ಸಿಎಂ ಬದಲಾವಣೆ, ಅದರಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡು ಸ್ವಲ್ಪ ಮೈಂಡ್ ಡೈವರ್ಟ್ ಆಗ್ಲಿ ಅಂತನೋ ಗೊತ್ತಿಲ್ಲ. ಬಟ್ ಇವರಿಗೆ ತಂತ್ರಗಾರಿಕೆಯ ಹೊಣೆ ಅಂತ ಹೇಳ್ತಾ ಇದ್ದಾರೆ. ಕುತೂಹಲ ಮೂಡಿಸ್ತಾ ಇದೆ DKShi ಅಸ್ಸಾಂ ಚುನಾವಣೆಯ ತಂತ್ರಗಾರಿಕೆ. ಸೊ ಭೇಟಿ ಕೊಡ್ತಾ ಇದ್ದಾರೆ, ಇವತ್ತಿನ ಈ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಸ್ಸಾಂನ ಚುನಾವಣೆಯನ್ನ ಗೆಲ್ಲಲೇಬೇಕು ಅನ್ನುವಂತ ಪ್ಲಾನ್ ಅಲ್ಲಿ ಇದ್ದಾರೆ. ಮತ್ತೆ ಕಾಂಗ್ರೆಸ್ಗೆ ಪೂರಕವಾದಂತ ಒಂದು ವಾತಾವರಣ ಅಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಟೈಮಲ್ಲಿ ನಾವು ಸರಿಯಾದಂತ ರೀತಿಯಾದಂತ ಸ್ಟ್ರಾಟರ್ಜಿಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ಸ್ಟ್ರಾಟರ್ಜಿಗಳು ಕೈ ಹಿಡಿಬೇಕಾಗತ್ತೆ. ಚುನಾವಣಾ ತಂತ್ರಗಾರಿಕೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಅದಕ್ಕೇನೆ dk shivakumar ಅವ್ರಿಗೆ ನೀವು ಮುಂದಾಳತ್ವ ವಹಿಸಿ, ನೀವು ಜವಾಬ್ದಾರಿ ತಗೊಳ್ಳಿ, ನೀವು ಮುಂದೆ ನಿಂತ್ಕೊಂಡೆಲ್ಲ ಮಾಡಿ ಅಂತ ಎ I C C ಜವಾಬ್ದಾರಿಯನ್ನು ವಹಿಸಿದೆ dk shivakumar ಅವ್ರಿಗೆ ಅಂತ. ಆ ಕಾರಣಕ್ಕಾಗಿ ಅವ್ರು ತೆರಳ್ತಾ ಇದ್ದಾರೆ. ಗೆಲ್ಲುವಂತ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಏನ್ ತಂತ್ರಗಾರಿಕೆ ಮಾಡ್ತಾರೆ, ಗೆದ್ಕೊಂಡ್ ಬರ್ತಾರಾ, ಗೆಲ್ಲಿಸ್ಕೊಂಡ್ ಬರ್ತಾರಾ, ಏನಾಗತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ.